ಮೈಸೂರಿನ ಇಲವಾಲ ಪೊಲೀಸ್ ಠಾಣೆಗೆ ಹೋಗಿ ಬರುವ ರಸ್ತೆಯನ್ನು ನೋಡಿದ ಜಿಲ್ಲಾ ಕೆ ಆರ್ ಎಸ್ ಪಕ್ಷದ ಮುಖ್ಯ ಮುಖಂಡರು ರಸ್ತೆ ದುರಸ್ತಿಗೆ ಒತ್ತಾಯಿಸಿದ್ದಾರೆ. ಈ ಬಗ್ಗೆ ವಿಡಿಯೋವನ್ನು ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಯಬಿಟ್ಟಿದ್ದಾರೆ. ಈ ಕೂಡಲೇ ಜನಪ್ರತಿನಿಧಿಗಳು, ಅಧಿಕಾರಿಗಳು ದುರಸ್ತಿ ಮಾಡಬೇಕು ಎಂದು ಒತ್ತಾಯಿಸಿದರು. ಕೆ ಆರ್ ಎಸ್ ಪಕ್ಷದ ಮೈಸೂರು ಜಿಲ್ಲಾ ಸಮಿತಿಯಿಂದ ಈ ಒಂದು ವಿಚಾರವಿದ್ದೇವೆ ಎಂದು ಅವರು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿ ರಾಜೇಗೌಡರು, ಹುಣಸೂರು ಗೋಪಾಲ, ನಿಂಗರಾಜು, ಹೇಮಂತ್, ಸಂತೋಷ ಮುಂತಾದವರು ಉಪಸ್ಥಿತರಿದ್ದರು.
ಮುಂದೆ ನಿಮ್ಮ ಮನೆ ಮುಂದೆ ನಾವು ಹೋರಾಟ ಮಾಡ್ಬೇಕಾಯ್ತದೆ ನಿಮ್ಗೆ. ನೋಡಿ, ಹಿರಿಯ ನಾಗರಿಕರು ಹಿಂಗೆಲ್ಲ ಹೋಯ್ತಾರಲ್ಲ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಾವಿವತ್ತು ಬಿಳಿಕೆರೆ ಪೊಲೀಸ್ ಠಾಣೆಗೆ ಬಂದಿದ್ವಿ. ಯಾವುದೋ ಒಂದು ಕೇಸಿಗೆ ಸಂಬಂಧಪಟ್ಟಾಗೆ ಮಾಹಿತಿ ಸಂಗ್ರಹಣೆ ಮಾಡೋಕ್ಕೋಸ್ಕರ ಬಿಳಿಕೆರೆ ಪೊಲೀಸ್ ಸ್ಟೇಷನ್ಗೆ ಬಂದಿದ್ವಿ. ಈ ಪೊಲೀಸ್ ಸ್ಟೇಷನ್ಗೆ ಬಂದಂತ ಸಂದರ್ಭದಲ್ಲಿ ಇದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬಿಳಿಕೆರೆ ಬೈಪಾಸ್ ರೋಡ್ ಇದು. ಸಾರ್ವಜನಿಕರು, ವಯಸ್ಸಾದಂತವ್ರು, ಹಿರಿಯ ನಾಗರಿಕರು ಯಾರಾದ್ರೂ ಬಿಮ್ಮರ್ಚಿ ಟೈಮಲ್ಲಿ ಇಂಥ ಸಂದರ್ಭದಲ್ಲಿ ಕೂರ್ಸ್ಕೊಂಡು ಹೋದ್ರೆ ಅವ್ರ ಹಾಸ್ಪಿಟ್ಲ್ಗೆ ಹೋಗ್ಬೇಕಾ, ಇಲ್ಲೇ ಡೆಲಿವರಿ ಆಗ್ಬೇಕಾ? ಯೋಚನೆ ಮಾಡಿ. ಓ ತೊಡೆ ತಿರ್ಗ್ಸೋರು, ತೊಡೆ ತಟ್ಟೋರು ಎಷ್ಟು ಜನ, ಮೀಸೆ ತಿರ್ಗ್ಸೋರು ಎಷ್ಟು ಜನ, ಕುಕ್ಕರು ನಿಕ್ಕರು ಬಾಟ್ಲು ಬಾಡು ನಿಮ್ ಜನ್ಮದ ಬೆಂಕಿ ಹಾಕವೆ. ಆವತ್ತು ಚುನಾವಣಾ ಸಂದರ್ಭದಲ್ಲಿ ಬಾಡು ಬಾಟ್ಲು ಕೊಡೋದಲ್ಲ. ಸಾರ್ವಜನಿಕರು ಸುರಕ್ಷಿತವಾಗಿ ಓಡಾಡ್ಬೇಕು, ಮಹಿಳೆಯರು ಸುರಕ್ಷಿತವಾಗಿ ಓಡಾಡ್ಬೇಕು. ನಿಮ್ಗೆ ಓಟ್ ಕೊಟ್ಟಂತವ್ರು ಪ್ರಾಮಾಣಿಕವಾಗಿ ನೆಮ್ಮದಿಯಿಂದ ಜೀವನ ಮಾಡ್ಬೇಕು ಅಂದ್ರೆ ಸಾರ್ವಜನಿಕರು ಕಟ್ಟಂತ ತೆರಿಗೆ, ಇನ್ಶೂರೆನ್ಸು, ರೋಡ್ ಟ್ಯಾಕ್ಸು, ಇನ್ನೇನಾಡಿ ನಾವ್ ಹೇಳ ಹೇಳಿ. ನಿಮ್ಗೆ ನಿಜವಾಗ್ಲೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಇನ್ನೊಂದ್ ಸಾರಿ ನಾವು ಈ ರಸ್ತೆಗೆ ಬರೋಕ್ಕೂ ಮುಂಚೆನೆ ಡಾಂಬರೀಕರಣವನ್ನ ಮಾಡ್ಬೇಕು, ಡಾಂಬರೀಕರಣವನ್ನ ಗುಣಮಟ್ಟದಿಂದ ಡಾಂಬರೀಕರಣ ಮಾಡ್ಬೇಕು ಅಂತ ನಮ್ಮ ಕೆ ಆರ್ ಎಸ್ ಪಕ್ಷದ ವತಿಯಿಂದ, ಏನ್ ಕೆ ಆರ್ ಎಸ್ ಪಕ್ಷದ ಜಿಲ್ಲಾ ಸಮಿತಿಯಿಂದ ನಾವು ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ. ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ, ಭ್ರಷ್ಟ ರಾಜಕಾರಣಿಗಳಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ಕುಕ್ಕರು ನಿಕ್ಕರು ಬಾಟ್ಲು ಕೊಡೋರ್ಗೆ, ಕುಕ್ಕರು ನಿಕ್ಕರು ಬಾಟ್ಲು ಕೊಡೋರ್ಗೆ ಬೇಕೇ ಬೇಕು, ಬೇಕೇ ಬೇಕು. ಈ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕುವುದ್ರ ಮೂಲಕ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಈ ಕೂಡಲೇ ರಸ್ತೆ ಸರಿಪಡಿಸಬೇಕು, ಸಾರ್ವಜನಿಕರು, ಪಾದಚಾರಿಗಳಿಗೆ, ವಾಹನ ಸವಾರರಿಗೆ ಸುರಕ್ಷಿತವಾಗಿ ರಸ್ತೆ ಮಾಡಿಕೊಡ್ಬೇಕು ಅಂತ ನಮ್ಮ ಕೆ ಆರ್ ಎಸ್ ಪಕ್ಷದಿಂದ ಮತ್ತೊಮ್ಮೆ ಮಗದೊಮ್ಮೆ ಆಗ್ರಹಿಸ್ತಾ ಇದ್ದೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ. ನಮಸ್ಕಾರ, ಧನ್ಯವಾದಗಳು.